ಗ್ರಾಮದಲ್ಲಿ ಗಾಜನಕುಂಟೆ ಅಂತ ಹದಿನಾಲ್ಕು ಕುಂಟೆ ಸರ್ಕಾರಿ ಲ್ಯಾಂಡ್ ಇರೋದು ನಮಗೆಲ್ಲ ಮತ್ತೆ ಅಕ್ಕಪಕ್ಕ ಎಲ್ರಿಗೂ ಗೊತ್ತಿದೆ. ನಾವು ಆ ಮನುಷ್ಯ ಯಾರು ಬೆಂಗಳೂರು ಮಂಜುನಾಥ್ ಅನ್ನೋನು ಒಂಬತ್ತು ಎಕರೆ ಜಮೀನು ತಗೊಂಡಾಗ ನಾವು ಅಲ್ಲಿದ್ದ ಲೋಕಲ್ ಏನು ನಾವು ಲೋಕಲ್ ಸ್ಥಳೀಯರು ಸ್ವಲ್ಪ ಲೀಡರ್ಶಿಪ್ ಇರೋಲ್ಲ ಹೋಗಿ ಹೇಳಿದ್ವಿ, ನೋಡಪ್ಪ ಇಲ್ಲಿ ಹದಿನಾಲ್ಕು ಕುಂಟೆ ಬಿಟ್ಟು ಮಾಡಲೇಬೇಕು ಅಂತ. ಅದನ್ನ ಒಪ್ಕೊಂಡ. ಮತ್ತೆ ಗ್ರಾಮಸ್ಥರು ಹೇಳಿದ್ರು, ನಾನು ಬಿಡ್ತೀನಿ ಗ್ರಾಮಸ್ಥರಿಗೂ ಹೇಳಿದ್ ಹೇಳಿದ್ನತ್ನು. ಸರಿ, ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ಈ ಬ್ರಿಟಿಷರು ನಮ್ಮ ದೇಶಕ್ಕೆ ಯಾವ ರೀತಿ ಬರ್ತಾರೆ ಬಂದ್ರು, ಮತ್ತೆ ಇಲ್ಲೆಲ್ಲ ತಿಳ್ಕೊಂಡ್ಬಿಟ್ರು, ತಹಸೀಲ್ದಾರ್ ಏನು, ಪೊಲೀಸ್ ಸ್ಟೇಷನ್ ಏನು, ವಿಜಿ ಏನು, ಸೀನಾ ಏನು, ಶಂಗ್ ಎಲ್ಲ ತಿಳ್ಕೊಂಡ್ಬಿಟ್ಟು ಏ ಇವ್ರ ಕೈಲಿ ಏನೂ ಆಗೋದಿಲ್ಲ ಅನ್ನೋ ನಾವು ಸ್ವಲ್ಪ ಲೀನಿಯನ್ಸ್ ಬಿಟ್ವಿ. ಏನಪ್ಪ ಆಯ್ತು ಸ್ವಲ್ಪ ಅದು ಬಿಟ್ಟು ಮಾಡ್ಕೋಪ್ಪ ಅಂದ್ರೆ ಸ್ವಲ್ಪ ನೈಸಾಗಿ ಮಾತಾಡ್ತಿದ್ವಿ ನಾವು. ಇದು ನಿನ್ನೆ ಮೊನ್ನೆ ನಮ್ಮ ಸೀನಾ ನಾವು ಎಲ್ಲ ದೂರ ಇದ್ದಾಗ ಹಗಲೊತ್ತೆ ಫೆನ್ಸಿಂಗ್ ಆಗ್ತದೆ, ನಂಗ್ಲಿ ಪೊಲೀಸ್ ಸಪೋರ್ಟ್ ಇಂದ ಫೆನ್ಸಿಂಗ್ ಆಗ್ತಾ ಇದ್ರು. ಮತ್ತೆ ಪೊಲೀಸರು ನಾವು ಫೋನ್ ಮಾಡಿದಾಗ ಸರ್ ಪ್ರಾಣ ಬೆದರಿಕೆ ಅಂತ ಹಾಕಿದ್ರು, ನಾವು ಫೆನ್ಸಿಂಗ್ ಎಲ್ಲ ಬಂದಿರೋದು ಪ್ರಾಣ ಬೆದರಿಕೆ ಅಂತ ಶ್ರೀನಿವಾಸ್ ಹೇಳಿದ್ರು ನಮ್ಗೆ, ಯಾರೋ ನಮ್ಗೆ ಹೇಳಿದ್ರು ನಮ್ಮ ಮೇಲೆ ಪ್ರಾಣ ಬೆದರಿಕೆ, ಅದಕ್ಕೆ ನಾವು ಸೆಕ್ಯೂರಿಟಿಗೆ ಬಂದು ಸರ್ ಆಯ್ತು ನಾವು ಹೇಳಿದ್ವಿ ಮೇಡಮ್ ಬಿಟ್ಬಿಡಿ ಅದನ್ನ, ಒಂದೆರಡು ದಿನ ನಾವು ತಹಸೀಲ್ದಾರಿಗೆ ಮನವಿ ಕೊಡ್ತೀವಿ, ಅದು ಕುಲಂಕುಷವಾಗಿ ಸರ್ವೆ ಮಾಡಲಿ ತಹಸೀಲ್ದಾರ್ ಅವರು, ಆ ಮಂಜುನಾಥಕ್ಕೆ ಸೇರುತ್ತೆ ಹದಿನಾಲ್ಕು ಕುಂಟೆ ಅಂದ್ರೆ ಬಿಟ್ಬಿಡೋಣ, ಇಲ್ಲ ಸರ್ಕಾರದ್ದು ಅದು ಏನೋ ಜಾನುವಾರುಗಳಿಗೆ ಪಶು ಪಕ್ಷಿಗಳಿಗೆ ಮತ್ತೆ ಗ್ರಾಮಸ್ಥರಿಗೆ ಮೀಸಲು ಅಂತ ಬಂದ್ರೆ ಬಿಟ್ಬಿಡೋಣ ಅಂತ ಹೇಳಿದ್ರು. ಆ ಅಮ್ಮ ಕೇಳಿಲ್ಲ, ಆ ಅಮ್ಮ ಹಾಕ್ಸ್ಬಿಟ್ಟಿದ್ದಾರೆ. ಮತ್ತೆ ಅವತ್ತೇ ಅದನ್ನ ಯಾರೋ ತೆಗೆದು ಬಿಟ್ಟಿದ್ದಾರೆ. ಅದೊಂದು ಕಂಪ್ಲೇಂಟು, ಇನ್ನೊಂದು ಇನ್ನೊಂದು. ಮತ್ತೆ ನಾವು ಮಂಜುನಾಥ್ ಅನ್ನೋರ್ಗೆ ಕೇಳಿದ್ರೆ ಇಲ್ಲ ಇಲ್ಲ ನಾ ಸೀನಾ ಅನ್ನೋರ್ ನಾನು ಮುಗಿಸ್ಬಿಡ್ತೀನಿ, ನಾನು ಜೈಲ್ಗೆ ಹಾಕ್ಸ್ತೀನಿ, ಅವನ ಕತೆ ನೋಡ್ಬಿಡ್ತೀನಿ, ಇಂಥ ದೌರ್ಜನ್ಯದ ಮಾತುಗಳು. ಮತ್ತೆ ಪಾಪ ಸೀನಾ ಒಬ್ಬಂಟಿಗ ಒಬ್ಬ ಎಸ್ ಸಿ ಹುಡುಗ, ಆತನ ಮೇಲೆ ಆ ರೀತಿ ದೌರ್ಜನ್ಯ ಆದ್ರೆ ಯಾರು ಮೇಡಮ್ ಆಗೋರು? ಅದ್ರ ತಾವು ಮೇಡಮ್ ಇದು ಈಗಾಗಲೇ ತಮಗೆ ಮನವಿಗಳು ಬಂದಿದೆ, ಅದನ್ನ ಸರ್ವೆ ಮಾಡ್ಬೇಕು ಅಂತ ಎಲ್ಲ ತಾಲೂಕು ಆಫೀಸರ್ ತಡ ಮಾಡಿದ್ದಾರೆ. ಇದನ್ನ ತಡ ಮಾಡದೆ ಇವತ್ತಿಂದಾನೆ ನಾಳೆ ಇವತ್ತು ಅಥವಾ ನಾಳೆ ಸರ್ವೆ ಮಾಡಿ, ಇಲ್ಲ ಅವ್ರಿಗೆ ಬಂದ್ರೆ ಅವ್ರಿಗೆ ಹೋಗ್ಲಿ, ಇಲ್ಲ ಗ್ರಾಮಸ್ಥರು ಸರ್ಕಾರದ ಮೀಸಲು ಮಾಡಿ ಒಂದು ಫೆನ್ಸಿಂಗ್ ಹಾಕಿ ಮೀಸಲು ಮಾಡಿ. ಮತ್ತೆ ಯಾರು ಈ ರೀತಿ ಮಾತಾಡ್ತಿದಾರೋ ಅವ್ರ ಮೇಲೆ ಒಂದು ತಮ್ಮ ವ್ಯಾಪ್ತಿಯಲ್ಲಿ ಏನು ಕ್ರಮ ಕೈಗೊಳ್ಬೇಕು ಅದು ಕೈಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಮೇಡಮ್.
ಭೀಮು ಬಂಧುಗಳೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ, ಆಲ್ರೆಡಿ ಈ ವಿಚಾರದ ಬಗ್ಗೆ ಎರಡು ಸಾವಿರದ ಒಂದರಲ್ಲಿ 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 ನಾನೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಆ ಕುಂಟಿಯನ್ನು ಉಳಿಸಿ ಅಂತ. ಮತ್ತೆ ಮೊನ್ನೆ ಎರಡು ಸಾವಿರದ ಹದಿಮೂರು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ತಮಗೊಂದು ಅರ್ಜಿ ಕೊಟ್ಟಿದ್ದಾರೆ. ಅದರಲ್ಲಿ ಕುಂಟೆ ಏನು ಕಾಲುವೆಗಳು ಮತ್ತು ಕೆರೆಗಳನ್ನು ಬಿಡಿಸ್ಬೇಕನ್ನೋ ಪಾಯಿಂಟು ಹಾಕಿದ್ವಿ. ಈ ವಿಚಾರ ಬಂದು ಸರ್ಕಾರಿ ಜಮೀನನ್ನು ಯಾರೇ ಆಗಲಿ ಒತ್ತುವರಿ ಮಾಡ್ಕೊಳ್ಳೋದು ತಪ್ಪು. ಒಬ್ಬ ಪತ್ರಕರ್ತನ ಕೇಳಿದ್ದೇ ತಪ್ಪ, ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದಾರೆ ಅಂದರೆ, ಜಮೀನುಗಳ ವಿಚಾರದಲ್ಲಿ ಹೆಣ್ಮಕ್ಳ ವಿಚಾರದಲ್ಲಿ ಪ್ರಾಣಗಳು ಹೋಗೋದು ನಿಜ. ಯಾಕಂದರೆ ಒಬ್ಬ ಶಿಕ್ಷಕ ಒಬ್ಬ ತಹಸೀಲ್ದಾರ್ ತಲೆಯನ್ನು ಕತ್ತರಿಸಿದ ಏನೋ ಹೋದ ವರ್ಷ ಅನ್ಕೋತೀನಿ, ಬಂಗಾರಪೇಟೆ ಜಮೀನು ವಿಚಾರದಲ್ಲಿ ದೌರ್ಜನ್ಯವಾಗಿ ಇದು ಮಾಡಿದ್ದಕ್ಕೆ ತಹಸೀಲ್ದಾರ್ ತಲೆನೇ ಕ ಕತ್ತರಿಸ್ಬಿಟ್ಟ. ಇಂಥ ಘಟನೆಗಳು ನಡೆಯುತ್ತೆ. ದಯವಿಟ್ಟು ಒಬ್ಬ ಆ ಭಾಗದಲ್ಲಿ ಇರ್ತಕ್ಕಂಥ ಜಮೀನ್ ಪಕ್ಕದಲ್ಲಿರೋ ಇರೋದ್ರಿಂದ ಆತನ ಕೇಳಿದ್ದಾನೆ. ಆತನೇನು ನನಗೆ ಬೇಕು ಅಂತ ಕೇಳ್ತಾ ಇಲ್ಲ. ಆತನೇನಾದ್ರೂ ಆತನ ಕೇಳಿದ್ರೆ ತಪ್ಪೇ. ಇದರಲ್ಲಿ ಮಧ್ಯದಲ್ಲಿ ಪ್ರ ಪೊಲೀಸ್ ಅವರು ಏನು ಅಷ್ಟು ಅವಶ್ಯಕತೆ ಇತ್ತು ಅವ್ರಿಗೆ? ಅವ್ರೇನಾದ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರ? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರೇ ಆ ಏನು ಸರ್ಕಾರಿ ಬೋರ್ಡ್ ಹಾಕಿದ್ದಾರೆ, ಇದು ಸರ್ಕಾರಿ ಇದು ಅಂತ ಕುಂಟೆ ಅಂತ, ಆ ಬೋರ್ಡ್ಗೆ ಕಾಂಪೌಂಡ್ ಹಾಕಿದ್ದಾರೆ ಅಂದರೆ ಎಷ್ಟು ಮಟ್ಟಕ್ಕಿದ್ದಾರೆ ಅವರು? ದಯವಿಟ್ಟು ಅಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಶ್ರೀನಿವಾಸ್ ಅವ್ರಿಗೆ ಏನು ಪ್ರಾಣ ಬೆದರಿಕೆ ಇದೆ ಅವ್ನಿಗೆ ರಕ್ಷಣೆ ಕೊಡಬೇಕು. ಅಂಥವ್ರು ಯಾರು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ತಾವೇ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ಬೇಕಂತ ಈ ಮುಖಾಂತರ ನಾನು ಕೇಳ್ತೀನಿ.
ಇವ್ರು ಎಫ್ I R ಕೊಟ್ಟಿಲ್ವಾ? ಪ್ರಾಣ ಬೆದರಿಕೆ ಇದೆ ಅಂತ ಪೊಲೀಸ್ ಸ್ಟೇಷನ್
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್, ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಮೇಡಮ್, ಕೊಟ್ಟಿದ್ದಾರೆ. ಈತನ ತಗೊಂಡಿಲ್ಲ ಮೇಡಮ್,
ಎಫ್ I R
ಇಲ್ಲ, ಹಾಕಿಲ್ಲ ಮೇಡಮ್.
ಈತನ್ನ ಕರ್ಸ್ಕೊಂಡು ಒಳಗಡೆ ಹಾಕಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಪೂರ್ತಿಯಾಗಿ ಪೊಲೀಸ್ ಅವ್ರ ಪಾತ್ರ ಜಾಸ್ತಿ ಇದೆ. ಪೊಲೀಸ್ ಅವ್ರಿಗೆ ಯಾಕೆ ಇಷ್ಟು ಇಂಟ್ರೆಸ್ಟ್ ಇದೆಯೋ ಗೊತ್ತಾಗ್ತಾ ಇಲ್ಲ. ರೆವಿನ್ಯೂ ಅವರು ಅವ್ರು ಏನು ಮಾಡಬೇಕಾಗಿತ್ತು, ಕಂಪ್ಲೇಂಟ್ ಹೋದ್ಮೇಲೆ ತಮಗೆ ಕಂಪ್ಲೇಂಟ್ ಕೊಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಇದೇನು ಕಾನೂನು ರೀತಿ ಏನು ಕುಂಟೆ ಜಮೀನು ಏನು ಒತ್ತುವರಿ ಅಂತ ಇದ್ದಾರೆ, ಮತ್ತೆ ಈತನೇನು ಅಕ್ರಮವಾಗಿ ಹೋಗ್ತಾ ಇದ್ದಾನೆ, ಈತ ಮೇಲೆ ತನಿಖೆ ಮಾಡಿ ಇಲ್ಲ ಸರ್ವೆ ಮಾಡಿ, ಅದು ಅವ್ರಿಗಿದ್ರೆ ಅವ್ರಿಗೆ ಬಿಡಿ, ಇವ್ರಿಗಿದ್ರೆ ಇವ್ರಿಗೆ ಬಿಡಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಈತನ ಕರ್ಸ್ಕೊಂಡು ಒಳಗಡೆ ಹಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಳಸಂಚಿದೆ. ಹಣವಂತರವರು ಭೂಮಾಲೀಕರು, ಈತನು ಯಾರು ದಿಕ್ಕಿಲ್ಲ ಅಂತ, ಯಾಕಂದ್ರೆ ಆಜು ಬಾಜು ಎಲ್ಲರ ಜನರಲ್ಲಿ ಇದರಲ್ಲಿ ಜೊತೆ ಜೊತೆಗೆ ಹೋರಾಟಗಳಲ್ಲಿ ಭಾಗಿಯಾಗಿರೋನು ಆತನು. ಆತನೇನೆ ಒಂಟಿಯಾಗಿದ್ರು ಬದರಲ್ಲ.
ಈಗ ನಾನೇ ಬರ್ತೀನಿ ನಡೀರಿ.
ಆದರೆ ದಯವಿಟ್ಟು ಪೊಲೀಸ್ ಅವ್ರಿಗೆ ಅವರು ನೀವು ಇದನ್ನು ಇಂಟಿಮೇಷನ್ ಕೊಟ್ಟು
ಅಲ್ಲ, ನಾನು ಬರ್ತೀನಿ, ಪೊಲೀಸ್ ಅವ್ರನ್ನ ಕರ್ಕೊಂಡೇ ಬರ್ತೀನಿ.
ಓಕೆ.
ಹೆಬ್ಬುನಿ ಗ್ರಾಮದಲ್ಲಿ ಸ್- ದನಕರುಗಳಿಗೆ ಮೀಸಲಿಟ್ಟಿರುವಂಥ ಹದಿನೈದು ಗುಂಟೆ ಜಮೀನಿದೆ ಮೇಡಮ್ ಬಂಗವಾದಿ ಗ್ರಾಮದಲ್ಲಿ. ಅದು ಮೊನ್ನೆ ತಹಸೀಲ್ದಾರರು ಬಂದಲ್ಲಿ ಒತ್ತುವರಿಯನ್ನು ತೆರವುಗೊಳಿಸಿದ್ದಾರೆ. ಆದರೆ ಈಗ ರೀಸೆಂಟಾಗಿ ಅಲ್ಲಿ ಭೂಮಾಲೀಕರು ಜಮೀನನ್ನು ತಗೊಂಡು ಎಚ್ ಆರ್ ನಾಗರತ್ನ ಅನ್ನೋರು ಆ ಜಮೀನನ್ನು ಮಾರಾಟ ಮಾಡಿ ಅದಕ್ಕೆ ಬೇಳೆ ಹಾಕ್ತಾ ಇದ್ದಾರೆ. ದನಕರುಗಳಿಗೆ ಮೀಸಲಿಟ್ಟಿರುವಂಥ ಜಾಗ ಅದು, ದನಕರುಗಳಿಗೆ ಮೀಸಲಿಟ್ಟಿರುವಂಥ ಜಾಗ ಅದು. ದಯವಿಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿ ಆ ಭಾಗದ ದನಕರುಗಳಿಗೆ ಮತ್ತು ವನ್ಯಜೀವಿಗಳಿಗೆ ನೀರು ಕುಡಿಯೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ.
ದಂಡಾಧಿಕಾರಿಗಳೇ, ಏನಿವತ್ತು ಈ ಬಹಳಷ್ಟು ಮುಖಂಡರೇ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಏನು ಬಂಗವಾದಿ ಗ್ರಾಮದ ಸರ್ವೆ ನಂಬರು ತೊಂಬತ್ತಾರು ಸಬ್ ಎರಡರಲ್ಲಿ ಹದಿನೈದು ಗುಂಟೆ ಸ ಒಂದು ಜಮೀನು ಸರ್ಕಾರಿ ಕುಂಟೆ ಅಂತೇಳಿ ಇದುವರೆಗೂ ತಮ್ಮ ಗಣಕೀಕೃತ ಪಹಣಿಗಳಲ್ಲಿ ನಮೂದಾಗಿ ಬರ್ತಾ ಇರ್ತದೆ. ಅಂತ ಒಂದು ಜಾಗವನ್ನ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಬೆಂಗಳೂರು ಉದ್ಯಮಿಗಳು ಬಂದು ಅಲ್ಲಿ ಪರ್ಚೇಸ್ ಮಾಡಿ ಆ ಒಂದು ಕುಂಟೆ ಇರ್ತಕ್ಕಂಥ ಜಾಗವನ್ನ ತನ್ನ ಜಮೀನಿನೊಳಗಡೆ ಸೇರಿಸ್ಕೊಂಡು ಆ ಗ್ರಾಮದ ಒಂದು ಮುಖಂಡರಾಗಿರ್ತಕ್ಕಂಥವ್ರು, ಪತ್ರಿಕಾ ಒಂದು ವರದಿಗಾರರಾಗಿರ್ತಕ್ಕಂಥವ್ರು ಆ ಭಾಗದಲ್ಲಿ ಬೆಳೀತಾ ಇರ್ತಕ್ಕಂಥ ಒಂದು ಇದನ್ನ ಗಮನದಲ್ಲಿಟ್ಕೊಂಡು ಏನು ಆ ಗ್ರಾಮಕ್ಕಾಗಿ ದನಕರುಗಳು ಮತ್ತೆ ವನ್ಯಜೀವಿಗಳು ಏನಿದ್ದಾವೆ, ಕಾಡಿನಲ್ಲಿ ವಾಸಿಸ್ತಕ್ಕಂಥ ವನ್ಯಜೀವಿಗಳು, ಆ ಜೀವಿಗಳಿಗೆ ಒಂದು ಕುಡಿಯೋ ನೀರಾಗಿರ್ಬೋದು, ಇಲ್ಲ ಇನ್ನೊಂದು ಇನ್ನೊಂದಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಸುಮಾರು ನಾಲ್ಕೈದು ಆರು ವರ್ಷಗಳಿಂದ ಸತತವಾಗಿ ಇದನ್ನ ಹೋರಾಟ ಮಾಡ್ತಾ ಇದ್ದಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗಿರ್ತಕ್ಕಂಥವ್ರು ಏಕಾಏಕಿ ಅವರ ಮೇಲೆ ಬೇರೆ ರೀತಿ ದೌರ್ಜನ್ಯ ಮಾಡಿ ಆ ಕೊಲೆ ಬೆದರಿಕೆಗಳನ್ನು ಹಾಕಿ ಅವರನ್ನ ಇದರ ತಂಟೆಗೆ ಬಂದರೆ ನಿಮ್ಮನ್ನ ಎಲ್ಲಿ ಮುಗಿಸ್ತೀವೋ ಗೊತ್ತಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಅದು ಹೋಗ್ತಾ ಇದೆ. ಆದ್ದರಿಂದ ಈ ಸರ್ಕಾರಿ ಜಾಗಗಳನ್ನು ನಾವು ಕೇಳೋದೇ ತಪ್ಪ ಅನ್ನೋದು ಇಲ್ಲೊಂದು ಪ್ರಶ್ನೆ ಪ್ರಶ್ನಾರ್ಥಕವಾಗಿ ಈಗ ಉಳಿದಿದೆ. ಯಾಕೆಂದ್ರೆ ಸರ್ಕಾರಿ ಜಾಗಗಳು ನಮ್ಗೆಲ್ರಿಗೂ ಬೇಕಾಗಿರ್ತಕ್ಕಂಥ ಒಂದು ವಸ್ತು ಅದು. ಹಂಗಿರ್ತಕ್ಕಂಥ ಸರ್ದ ಸಂದರ್ಭದಲ್ಲಿ ಅಧಿಕಾರಿ ವರ್ಗ ಗಮನ ಹರಿಸಲಿಲ್ಲ ಅಂತಂದ್ರೆ ಮುಖಂಡರುಗಳಾಗಿರ್ತಕ್ಕಂಥವ್ರು ದಲಿತ ಚಳುವಳಿ ಆಗಿರ್ಬೋದು, ರೈತ ಚಳುವಳಿ ಆಗಿರ್ಬೋದು, ಯಾವುದೇ ಒಂದು ಚಳುವಳಿ ಆಗಿರ್ಬೋದು, ಅಂತ ಒಂದು ಜಾಗಗಳನ್ನ ಪ್ರಶ್ನೆ ಮಾಡಿದಾಗ ಇಂಥ ಒಂದು ಘಟನೆಗಳು ನಡಿ ನಡೀತಾ ಇದ್ದಾವೆ ನಿರಂತರವಾಗಿ. ಹಾಗಾಗಿ ಇವತ್ತು ತಮ್ಮೆಲ್ಲ ಮುಖಂಡರುಗಳು ಇವತ್ತು ಇಲ್ಲಿ ತಾಲೂಕು ಕಚೇರಿ ಆವರಣಕ್ಕೆ ಬಂದು ಈ ಒಂದು ಶ್ರೀನಿವಾಸರು ಅವ್ರ ಮೇಲೆ ನಡೀತಾ ಇರ್ತಕ್ಕಂಥ ಒಂದು ಹಲ್ಲೆ ಆಗಿರ್ಬೋದು, ಬೇರೆ ರೀತಿಯ ಘಟನೆಗಳಾಗ್ಬೋದು, ಇದನ್ನ ಕೂಡಲೇ ಅವರು ಯಾರು ಭೂಮಾಲೀಕರಾಗಿದ್ದಾರೋ, ಇಲ್ಲ ಯಾರು ಭೂಮಾಫಿಯಾಗಳಾಗಿದ್ದಾರೋ, ಇಲ್ಲ ಯಾರು ಬಲಾಢ್ಯ ಒಂದು ಇವರು ಬಂದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದಿದ್ದಾರೋ ಅವ್ರು ಕೂಡಲೇ ಇಂಥ ಒಂದು ದೌರ್ಜನ್ಯಗಳನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಇಲ್ಲ ಅದನ್ನು ಮುಂದುವರ್ಸ್ಕೊಂಡೇ ಹೋಗ್ತೀವಿ ಅನ್ನೋದಾದ್ರೆ ನಮ್ಮ ತಾಲೂಕಿನ ಜಮೀನನ್ನ ನಾವು ಸರ್ಕಾರಿ ಜಾಗ ಆಗಿರೋದ್ರಿಂದ ನಾವು ಉಳಿಸ್ಕೊಳ್ಳೋದು ನಮಗೆ ಗೊತ್ತು. ಬೇರೆಯವರೇನು ನಮ್ಗೇನು ಹೇಳ್ಕೊಡ್ಬೇಕಾಗಿರೋಂಥದ್ದೇನು ಇಲ್ಲ. ಸರ್ಕಾರಿ ಜಾಗ ಅಂತಂದ್ಮೇಲೆ ಎಲ್ರಿಗೂ ನೈತಿಕತೆ ಇದೆ, ಕೇಳೋಂಥ ಪ್ರಶ್ನೆ ಇದೆ, ಅದನ್ನ ಸರ್ಕಾರಿ ಸಾರ್ವಜನಿಕವಾಗಿ ಉಪಯೋಗಿಸ್ಕೊಳ್ಳೋಂಥ ಹಕ್ಕೂ ಇದೆ. ಅದನ್ನು ಬಿಟ್ಟು ನಾನು ಒಬ್ಬನಿಗೆ ಇದು ಜಾಗ ಸೇರ್ತದೆ ಅನ್ನೋದಾದ್ರೆ ಅವ್ರದ್ದು ಏನಾದರೂ ದಾಖಲೆಗಳಿದ್ರೆ ದಯವಿಟ್ಟು ನೀವು ಈ ಸಂಬಂಧಪಡ್ತಕ್ಕಂಥವ್ರು ಯಾರೇ ಆಗಿದ್ರೆ ಕೂಡ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಿಮ್ಮ ದಾಖಲಾತಿಗಳನ್ನು ತಂದು ಸಬ್ಮಿಟ್ ಮಾಡಿ, ನಮ್ಮಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ನಾವು ಕೊಡ್ತೀವಿ. ನಾ ಅದು ಸರ್ಕಾರಿ ಜಾಗ ಆದರೆ ನಮ್ಗೆ ಉಳಿತದೆ, ನಿಮ್ಮ ಜಾಗ ಆದರೆ ನಿಮ್ಗೆ ಉಳಿತದೆ ಅಂತ ಹೇಳ್ತಾ ಏನು ಇವತ್ತು ನಾವು ಈ ಮನವಿ ಕೊಡ್ತಾ ಇದ್ದೀವಿ, ಈ ಮನವಿಯನ್ನ ದಯವಿಟ್ಟು ತಾಲೂಕು ದಂಡಾಧಿಕಾರಿಗಳು ಸ್ವೀಕೃತಿ ಮಾಡಿ ಇದರ ಬಗ್ಗೆ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು. ಅವ್ರು ಯಾರು ಬಂದು ಇಲ್ಲಿ ಈ ಒಂದು ವ್ಯಕ್ತಿ ಮೇಲೆ ಒಂದು ಕೊಲೆ ಬೆದರಿಕೆ ಮತ್ತು ಇನ್ನೊಂದು ಇನ್ನೊಂದು ಮಾಡ್ತಾ ಇದ್ದಾರೋ ಅವ್ರ ಮೇಲೆ ತಾಲೂಕು ದಂಡಾಧಿಕಾರಿಗಳ ಕಡೆಯಿಂದ ಒಂದು ದೂರು ದಾಖಲಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ.